ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
Vote ಚೋರಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇನ್ನಷ್ಟು ಸ್ಫೋಟಕ ವಿಷಯಗಳು ಲಭ್ಯವಾಗಿವೆ. ಅದರಲ್ಲೂ 80 ರೂಪಾಯಿಗೆ ಒಂದು ಓಟಿನ ಪ್ರಕಾರ ಈ ರೀತಿ ವೋಟ್ಗಳನ್ನ ಅಳಿಸಲಾಗ್ತಾ ಇತ್ತು ಅನ್ನುವಂಥದ್ದು, ಡಿಲೀಟ್ ಮಾಡಲಾಗ್ತಿತ್ತು ಅನ್ನುವಂಥ ಮಾತು ಒಂದು ಕಡೆಗೆ. ಜೊತೆಗೇನು ಅಂದರೆ ಈಗ ಇನ್ನಷ್ಟು ವಿವರಗಳು, ಯಾರನ್ನ ಬಳಸ್ಕೊಂಡ್ರು, ಯಾವ ರೀತಿಯಲ್ಲಿ ಬಳಸ್ಕೊಂಡ್ರು, ಯಾವ ರೀತಿ ಈ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರು, ಬನ್ನಿ ಅದರ ವಿವರಗಳನ್ನು ತೋರಿಸ್ತೀವಿ.
ಬಗೆದಷ್ಟು ಬಯಲಾಗ್ತಿದೆ ಆಳಂದ ವೋಟ್ ಚೋರಿ ದಂಧೆ. ಜಸ್ಟ್ 80 ರೂಪಾಯಿಗೆ ಪ್ರತಿ ಮತದಾರನ ಹೆಸರು ಡಿಲೀಟ್. ಬಗೆದಷ್ಟು ಬಯಲಾಗ್ತಿದೆ, ಕೆದಕಿದಷ್ಟು ರಿವೀಲ್ ಆಗ್ತಿದೆ. ಕಲಬುರಗಿಯ ಆಳಂದದಲ್ಲಿ ಮತಕಳವು ಕೇಸ್ ಬಗೆಯುತ್ತಿರುವ ಎಸ್ಐಟಿಗೆ ಬೆಚ್ಚಿ ಬೀಳೋ ಮಾಹಿತಿಗಳು ಸಿಕ್ಕಿವೆ. ಮತಪಟ್ಟಿಯಿಂದ ಒಂದು ಹೆಸರನ್ನ ಡಿಲೀಟ್ ಮಾಡಿಸಲು 80 ರೂಪಾಯಿಗೆ ಡೇಟಾ ಸೆಂಟರ್ ಜೊತೆ ಡೀಲ್ ಆಗಿತ್ತು ಅನ್ನೋ ಸ್ಫೋಟಕ ಸಂಗತಿ ಎಸ್ಐಟಿ ತನಿಖೆಯಲ್ಲಿ ಹೊರಬಿದ್ದಿದೆ. ಡೇಟಾ ಸೆಂಟರ್ನವನು ಪ್ರತಿ ಅರ್ಜಿಗೂ 80 ರೂಪಾಯಿಯಂತೆ 4,80,000 ರೂಪಾಯಿ ಪಡೆದಿದ್ದ. 2023ರಲ್ಲಿ ಆಳಂದದಲ್ಲಿ ಮತಪಟ್ಟಿ ಹೆಸರು ತೆಗೆಯಲು 6,018 ಅರ್ಜಿಗಳು ಸಲ್ಲಿಕೆಯಾಗಿದ್ವು. ಕಲಬುರಗಿ ಡೇಟಾ ಸೆಂಟರ್ನಿಂದ ಅರ್ಜಿ ಸಲ್ಲಿಕೆಯಾಗಿತ್ತು. 75 ಮೊಬೈಲ್ ನಂಬರ್ ಬಳಸಿಕೊಂಡು ಈ ಅರ್ಜಿಗಳನ್ನು ಸಲ್ಲಿಸಲಾಗಿತ್ತು. ಅರ್ಜಿಗಳ ಸಲ್ಲಿಕೆಯಲ್ಲಿ ಸ್ಥಳೀಯ ಮೊಹಮ್ಮದ್ ಅಶ್ಫಾಕ್ ಭಾಗಿಯಾಗಿದ್ದ. ಪ್ರಸ್ತುತ ಆರೋಪಿ ಮೊಹಮ್ಮದ್ ಅಶ್ಫಾಕ್ ದುಬೈನಲ್ಲಿದ್ದು ತನಿಖೆ ಮುಂದುವರಿದಿದೆ. ಡಿಲೀಟ್ಗೆ ಕೋಳಿ ಫಾರಂ ಕೆಲಸಗಾರನ ನಂಬರ್ ದುರ್ಬಳಕೆ. ವೋಟ್ ಚೋರಿಗೆ ಬಾರ್ನಿಂದ ಬಂದಿತ್ತ ಲಕ್ಷ ಲಕ್ಷ ಹಣ. ಇನ್ನು ಎಸ್ಐಟಿ ತನಿಖೆ ವೇಳೆ ಮತಗಳ್ಳತನಕ್ಕೆ ಕೋಳಿ ಫಾರಂನ ಕೆಲಸಗಾರರ ನಂಬರ್ಗಳನ್ನು ದುರ್ಬಳಕೆ ಮಾಡಿರೋದು ಗೊತ್ತಾಗಿದೆ. ವೋಟ್ ಚೋರಿಗೆ ಬರೋಬ್ಬರಿ 100ಕ್ಕೂ ಹೆಚ್ಚು ಸಿಮ್ ಕಾರ್ಡ್ಗಳನ್ನ ಗ್ಯಾಂಗ್ ಖರೀದಿಸಿತ್ತು ಎನ್ನಲಾಗಿದೆ. ಇದೇ ಸಿಮ್ ಕಾರ್ಡ್ ನಂಬರ್ಗಳನ್ನು ನೀಡಿ ಹೆಸರು ಡಿಲೀಟ್ಗೆ ಅರ್ಜಿ ಸಲ್ಲಿಸಿತ್ತು. ಇನ್ನು ಹೆಸರು ಡಿಲೀಟ್ ಮಾಡಬೇಕು ಅಂದ್ರೆ ಅರ್ಜಿದಾರ ಕ್ಷೇತ್ರದವನಾಗಿರಬೇಕು. ಹೀಗಾಗಿ ಕ್ಷೇತ್ರದಲ್ಲೇ ಇದ್ದ ಕೋಳಿ ಫಾರಂ ಕೆಲಸಗಾರನ ನಂಬರ್ ದುರ್ಬಳಕೆ ಮಾಡಿಕೊಂಡು ಫಾರಂ ನಂಬರ್ 7 ಬಳಸಿ ವೋಟರ್ ಲಿಸ್ಟ್ ಡಿಲೀಟ್ ಮಾಡಿರೋದು ಬಯಲಾಗಿದೆ. ಈ ಅರ್ಜಿ ಸಲ್ಲಿಕೆಯಲ್ಲಿ ಸ್ಥಳೀಯ ಮೊಹಮ್ಮದ್ ಅಶ್ಫಾಕ್ ಇದ್ದು ಎಸ್ಐಟಿ ಈತನ ಮೇಲೆ ಕಣ್ಣಿಟ್ಟಿದೆ. ಯಾಕಂದ್ರೆ ಇದೇ ಅಶ್ಫಾಕ್ಗೆ ಬಾರ್ ಉದ್ಯೋಗಿ ಕಲಬುರಗಿಯ ಚಾರ್ಟೆಡ್ ಅಕೌಂಟೆಂಟ್ನ ಮೂಲಕ ಲಕ್ಷ ಲಕ್ಷ ಹಣ ವರ್ಗಾವಣೆಯಾಗಿದೆ. ಈ ಬಗ್ಗೆ ಬ್ಯಾಂಕ್ ವಹಿವಾಟುಗಳನ್ನು ಎಸ್ಐಟಿ ಕೆದಕಿದೆ. ಮತಗಳ್ಳತನ ಮಾಡೋಕೆ ಅಶ್ಫಾಕ್ಗೆ ಡೀಲ್ ಕೊಟ್ಟಿದ್ಯಾರು ಅಂತ ತನಿಖೆ ಮಾಡ್ತಿದೆ. ಸದ್ಯ 20 ಮಂದಿಯನ್ನ ವಿಚಾರಣೆ ಮಾಡಲಾಗಿದ್ದು 6 ಮಂದಿಯನ್ನ ಅರೆಸ್ಟ್ ಮಾಡೋ ಸಾಧ್ಯತೆಯೂ ಇದೆ.
ಈ ಬಗ್ಗೆ ಮಾತನಾಡಿರೋ ಪ್ರಿಯಾಂಕ್ ಖರ್ಗೆ ಚುನಾವಣಾ ಆಯೋಗದ ವಿರುದ್ಧ ಕಿಡಿಕಾರಿದ್ದಾರೆ.
ರಾಹುಲ್ ಗಾಂಧಿ ಅವರು Election Commission ಆಫ್ ಇಂಡಿಯಾಗೆ ಪ್ರಶ್ನೆ ಮಾಡಿದಾಗ ನೀವು ಅಫಿಡವಿಟ್ ಕೊಡಿ ಅಂತ ಹೇಳ್ತಾರಲ್ಲಪ್ಪ, ಇದಕ್ಕೇನಂತಾರೆ? ಏನಂತಾರೆ Election Commission ಆಫ್ ಇಂಡಿಯಾ? ಇವತ್ತು ಒಂದು ಮತದಾರರ ಪಟ್ಟಿ ಶುದ್ಧವಾಗಿರ್ಬೇಕು ಅಂದ್ರೆ ಜವಾಬ್ದಾರಿ ಯಾರ್ದು? ಪಕ್ಷಗಳದ, ರಾಜಕೀಯ ಪಕ್ಷಗಳದ, ಅವ್ರದ?
ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿದ್ದಾರೆ, ಗೃಹ ಮಂತ್ರಿಗಳು ಪರಮೇಶ್ವರ್ ಅವರಿದ್ದಾರೆ. ತನಿಖೆ ನಡೆಸಲಿ, ಯಾರು ತಪ್ಪಿತಸ್ಥರಿದ್ದಾರೆ ಕ್ರಮ ತೆಗೆದುಕೊಳ್ಳಿ, ಯಾರು ಬೇಡ ಅಂತಾರೆ.
ಅದೇನೇ ಇರಲಿ, SIT ತನಿಖೆ ಮುಗಿದ ಮೇಲೆ ಈ ವೋಟ್ ಚೋರಿ ಗ್ಯಾಂಗ್ಗೆ ಫಂಡಿಂಗ್ ಮಾಡಿದ್ಯಾರು ಅನ್ನೋದು ಗೊತ್ತಾಗಲಿದೆ. ಕಲಬುರಗಿಯಿಂದ ದತ್ತಾತ್ರೇಯ ಜೊತೆ ಪ್ರದೀಪ್ ಚಿಕ್ಕಾಟಿ, TV9 Bengaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.